ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವುದನ್ನು ನಿಲ್ಲಿಸಿ. ನಿಮ್ಮ ಮುಖ್ಯ ಕೆಲಸದ ಕಡೆ ಕಾನ್ಸಂಟ್ರೇಷನ್ ನೀಡಬೇಕೆಂದರೆ ಅದು ಎಷ್ಟೋ ಸಲ ಸಾಧ್ಯವಾಗುವುದಿಲ್ಲ. ನೀವು ಈ ಐದು ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಸಮಯಕ್ಕೆ ಒಂದು ಮೌಲ್ಯ ನೀಡುತ್ತದೆ. ಅದರಲ್ಲಿ ಫಸ್ಟ್ ಒನ್, ನಿಮ್ಮ ನಿಜವಾದ ಗುರಿಗಳು ಮತ್ತು ಆಸೆಗಳನ್ನು ಕಂಡುಕೊಳ್ಳಿ. ಅನೇಕ ಬಾರಿ ನಾವು ಸಮಯವನ್ನು ವ್ಯರ್ಥ ಮಾಡುವ ಕಾರಣವೆಂದರೆ ನಾವು ಕೆಲಸ ಮಾಡುತ್ತಿರುವ ಸ್ಪಷ್ಟ ಗುರಿಗಳು ಮತ್ತು ಆಸೆಗಳನ್ನು ಹೊಂದಿಲ್ಲ. ನೀವು ಮಾಡುತ್ತಿರುವ ಕೆಲಸದ ದಿನಗಳು ಮತ್ತು ವರ್ಷಗಳಲ್ಲಿ ಅಥವಾ ಜೀವನದಿಂದ ನೀವು ನಿಜವಾಗಿಯೂ ಏನು ಬಯಸುತ್ತೀರಿ ಎಂಬುದನ್ನು ನೀವು ನಿರ್ಧರಿಸಿದಾಗ ಅದು ನಿಮಗೆ ಗಮನ ಮತ್ತು ನಿರ್ದೇಶನವನ್ನು ನೀಡುತ್ತದೆ. ಈಗ ನಿಮ್ಮ ಜೀವನದಿಂದ ಏನು ಬಯಸುತ್ತೀರಿ ಎಂಬ ದೊಡ್ಡ ಪ್ರಶ್ನೆ ಉದ್ಭವಿಸುತ್ತದೆ. ಹೇಗೆ ಒಂದು ಸುಂದರವಾದ ಮನೆ ರಚಿಸಬೇಕಾದರೆ ಹಂತ ಹಂತವಾಗಿ ಹೇಗೆ ಕನ್ಸ್ಟ್ರಕ್ಷನ್ ಮಾಡುತ್ತಾರೆ, ಕನ್ಸ್ಟ್ರಕ್ಷನ್ ಮಾಡಿ ಒಂದು ಸುಂದರವಾದ ಡ್ರೀಮ್ ಹೌಸ್ ನಿರ್ಮಿಸುತ್ತಾರೆ. ಹಾಗೆ ನಿಮ್ಮ ಡ್ರೀಮ್ ಲೈಫ್ಗಾಗಿ ಪ್ರತಿ ವಾರದ ಆರಂಭದಲ್ಲಿ ನೀವು ಏನೇನು ಸಾಧಿಸಲು ಬಯಸುತ್ತೀರಿ ಎಂಬುದನ್ನು ನಕ್ಷೆ ತಯಾರಿಸಿ. ನಿಮ್ಮ ಗುರಿಗಳು ಮತ್ತು ಕಾರ್ಯಗಳನ್ನು ಬರೆಯಿರಿ. ಪ್ರತಿದಿನದ ಆರಂಭದಲ್ಲಿ ನಿಮ್ಮ ಗುರಿಗಳನ್ನು ಪರಿಶೀಲಿಸಿ ಮತ್ತು ಅವುಗಳನ್ನು ಸಾಧಿಸಲು ನೀವು ಏನು ಮಾಡಬೇಕೆಂದು ನಿರ್ಧರಿಸಿ. ನೀವು ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀರಿ ಎಂದು ನೀವು ಕಂಡುಕೊಂಡಾಗ ನಿಮ್ಮ ಗುರಿಗಳ ಪಟ್ಟಿಗೆ ಹಿಂತಿರುಗಿ ಮತ್ತು ಮುಂದಿನ ಕೆಲಸವನ್ನು ಮಾಡುವುದರ ಮೇಲೆ ಕೇಂದ್ರೀಕರಿಸಿ. ಸೆಕೆಂಡ್ ಒನ್, ಬೇಗ ಎದ್ದೇಳಿ. ನೀವು ಬೇಗನೆ ಎದ್ದಾಗ ನಿಮಗೆ ದಿನದಲ್ಲಿ ಹೆಚ್ಚು ಸಮಯ ಇರುತ್ತದೆ. ಇದರಿಂದ ನಿಮಗೆ ಎಕ್ಸಸೈಸ್ ಮತ್ತು ಮೆಡಿಟೇಷನ್ ಮಾಡಬಹುದು. ಮತ್ತು ಇದು ನಿಮಗೆ ಪ್ಲ್ಯಾನ್ ಮಾಡಿರುವ ಎಲ್ಲ ಕೆಲಸಗಳನ್ನು ಮಾಡಲು ಒಂದು ಒಳ್ಳೆಯ ದಾರಿ ಮಾಡಿಕೊಡುತ್ತದೆ. ನೀವು ಎದ್ದ ತಕ್ಷಣ ನಿಮ್ಮ ಮುಖ್ಯವಾದ ಕೆಲಸ ಮಾಡುವುದರಿಂದ ನಿಮ್ಮ ದಿನದ ಉಳಿದ ಕೆಲಸಗಳು ವೇಗವಾಗಿ ಆಗುತ್ತವೆ. ನಿಮ್ಮ ಯಾವುದೇ ಒಂದು ದಿನ ಎಕ್ಸಸೈಸ್ ಮಾಡುವುದು ತಪ್ಪಿತು ಎಂದರೆ ಇಡೀ ದಿನ ಹಾಳು ಮಾಡಬೇಡಿ. ನಿಮ್ಮ ನೆಕ್ಸ್ಟ್ ಕೆಲಸ ಮಾಡಿ ನಿಮ್ಮ ದಿನವನ್ನು ಮುಂದುವರಿಸಿ. ಥರ್ಡ್ ಒನ್, ಮೊದಲು ನಿಮ್ಮ ಇಂಪಾರ್ಟೆಂಟ್ ಕೆಲಸಗಳನ್ನು ಮಾಡಿ. ನೀವು ಮೊದಲು ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡುವ ಬದಲಾಗಿ ದೊಡ್ಡ ಕೆಲಸಗಳನ್ನು ಮಾಡಿ. ಇದರಿಂದ ನಿಮ್ಮಲ್ಲಿ ಒತ್ತಡ ಉಂಟಾಗುವುದಿಲ್ಲ. ನಂತರ ನಿಮ್ಮ ಚಿಕ್ಕ ಚಿಕ್ಕ ಕೆಲಸಗಳನ್ನು ಈಸಿಯಾಗಿ ಮಾಡಬಹುದು. ಫೋರ್ತ್ ಒನ್, ಅಡ್ಡಿಪಡಿಸುವ ಅಪ್ಲಿಕೇಶನ್ಗಳನ್ನು ನಿರ್ಬಂಧಿಸಿ. ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ನಿಮಗೆ ಅವಶ್ಯಕತೆ ಇಲ್ಲದ ಅಪ್ಲಿಕೇಶನ್ಗಳಿಂದ ದೂರವಿರಿ. ಇವುಗಳಿಗೆ ನೀವು ಪದೇ ಪದೇ ಹಿಂತಿರುಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಇವುಗಳನ್ನು ನೀವು ಗಂಟೆಗಟ್ಟಲೆ ಸ್ಕ್ರೋಲ್ ಮಾಡುತ್ತಾ ಕುಳಿತುಕೊಳ್ಳುತ್ತೀರಿ. ಇದರಿಂದ ನಿಮ್ಮ ದಿನದ ಎಷ್ಟೋ ಗಂಟೆಗಳು ಇದರಲ್ಲಿ ವೇಸ್ಟ್ ಆಗುತ್ತವೆ. ನಿಮಗೆ ಇವುಗಳನ್ನು ಬಿಡಲು ಆಗದಿದ್ದಾಗ ಒಂದು ನಿರ್ದಿಷ್ಟ ಸಮಯ ನೀಡಿ ಅಲಾರಾಂ ಸೆಟ್ ಮಾಡಬಹುದು. ಇದರಿಂದ ನಿಮ್ಮ ಕೆಲಸಕ್ಕೆ ಹಿಂತಿರುಗಬಹುದು.
ಫಿಫ್ತ್ ಒನ್, ಅಂತಿಮ ಅವಧಿ ನಿಗದಿಪಡಿಸಿ. ನಿಮ್ಮ ಕೆಲಸಕ್ಕೆ ಅಂತಿಮ ಅವಧಿ ನಿಗದಿಪಡಿಸಬೇಕು. ನೀವು ಎಂದಾದರೂ ರಾತ್ರಿ ಇಡೀ ಪರೀಕ್ಷೆಗಾಗಿ ಅಧ್ಯಯನ ಮಾಡುತ್ತಿದ್ದರೆ ನಿಮಗೆ ಅಂತಿಮ ಅವಧಿಯ ಶಕ್ತಿ ಗೊತ್ತಾಗುತ್ತದೆ. ನಿಮ್ಮ ಪ್ರಮುಖ ಕಾರ್ಯಗಳಿಗೆ ಅಂತಿಮ ಅವಧಿ ನಿಗದಿಪಡಿಸುವುದರಿಂದ ನೀವು ಎಷ್ಟು ಸಮಯವನ್ನು ಹೊಂದಿದ್ದೀರಿ ಮತ್ತು ನಿಮ್ಮ ವೇಳಾಪಟ್ಟಿಯಲ್ಲಿ ಎಷ್ಟು ಸಮಯವಿದೆ ಎಂದು ನಿಮಗೆ ತಿಳಿಯುತ್ತದೆ. ನಂತರ ಇದು ನಿಮಗೆ ಪ್ರತಿದಿನ ಸಮಯಕ್ಕೆ ಸರಿಯಾಗಿ ಕೆಲಸ ಪೂರ್ಣಗೊಳಿಸಲು ಸಹಾಯವಾಗುತ್ತದೆ. ಸಿಕ್ಸ್.